Good morning everyone. ಇದು ವರ್ಷದ ಮೊದಲನೆಯ ದಿನ ಎರಡು ಸಾವಿರದ ಇಪ್ಪತ್ತೈದು. ಇವತ್ತು ಬೆಳಗ್ಗೆ ಕಾಫಿ ಎಲ್ಲ ಏನು ಬೇಡ ಅಂತ ಹೇಳಿಬಿಟ್ಟು ಇವಾಗ ಥಂಡಿ ಟೈಮ್ ಆಗಿರೋದ್ರಿಂದ ಎಲ್ಲರಿಗೂ ಕೋಲ್ಡ್ ಆ್ಯಂಡ್ ಕಾಫ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕಷಾಯನ ಮಾಡ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡ ಗ್ಲಾಸಲ್ಲಿ ನೀರನ್ನ ಹಾಕ್ಕೊಂಡು ಅದಕ್ಕೆ ತುಳಸಿ ಎಲೆ, ಶುಂಠಿ ಮತ್ತು ಲವಂಗ ಹಾಗೂ ಮೆಣಸನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಜನಕ್ಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ಒಂದು ಚಮಚ ಜೀರಿಗೆ, ಅರ್ಧ ಚಮಚ ಅರಿಶಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಎರಡರಿಂದ ಮೂರು ಸ್ಪೂನು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಇದು ಆರ್ಗ್ಯಾನಿಕ್ ಬೆಲ್ಲ, ಸ್ವಲ್ಪ ಸ್ವೀಟ್ ಕಡಿಮೆ ಇರುತ್ತೆ, ಹಾಗಾಗಿ ಒಂದು ಮೂರು ಚಮಚನ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದನ್ನು ನಾನು ಎಷ್ಟು ಒಂದು ಲೋಟ ನೀರು ಹಾಕಿದ್ದೆ ಅಲ್ವಾ, ಹಾಗಾಗಿ ಅರ್ಧ ಲೋಟ ನೀರಾಗೋವರೆಗೂ ಚೆನ್ನಾಗಿ ಒಂದು ಕಾಲು ಗಂಟೆ ಕುದಿಸ್ಕೊಳ್ತೀನಿ. ನಂತರ ಇದು ಚೆನ್ನಾಗಿ ಕುದಿಯುತ್ತೆ, ಅದರ ರಸನೆಲ್ಲ ನೀರಿಗೆ ಬಿಟ್ಕೊಂಡಿರುತ್ತೆ ನಾನು ಹಾಕಿರುವಂತಹ ಇಂಗ್ರೀಡಿಯೆಂಟ್ಸ್ದು. ಬರೀ ಹೀಗೆ ಕುಡಿಯೋದಾದರೂ ಕುಡಿಬೋದು, ನನಗೆ ಹಾಗಿಷ್ಟ ಆಗಲ್ಲ. ಹಾಗಾಗಿ ಇದಕ್ಕೆ ನಾನು ಸ್ವಲ್ಪ ಹಾಲನ್ನು ಬೆರೆಸ್ಕೊಳ್ತಾ ಇದ್ದೀನಿ. ಇದನ್ನು ಹಾಲು ಹಾಕಿದ್ಮೇಲೂ ಸಹ ಚೆನ್ನಾಗಿ ಕುದಿ ಬರೋವರೆಗೂ ಲೋ ಫ್ಲೇಮಲ್ಲೇ ಚೆನ್ನಾಗಿ ಕುದಿಸ್ಕೊಳ್ತೀನಿ. ನೋಡಿ, ಇವಾಗ ಚೆನ್ನಾಗಿ ಕುದ್ದಿದೆ ಹಾಲು. ಇದನ್ನೆಲ್ಲ ನಾನು ಒಂದು ನಾಲ್ಕು ಜನಕ್ಕೆ ಮಾಡ್ಕೊಂಡಿದ್ದೆ. ನಾಲ್ಕು ಚಿಕ್ಕ ಚಿಕ್ಕ ಗ್ಲಾಸ್ಗೆ ನಾನು ಸ್ಟ್ರೈನ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಕ್ಕಳಿಗೂ ಸಹ ಕೊಡ್ಬೋದು, ದೊಡ್ಡವರು ಸಹ ಕುಡಿಬೋದು. ಮಕ್ಕಳಿಗೆ ಕೊಟ್ಟರೆ ಕೋಲ್ಡ್ ಆ್ಯಂಡ್ ಕಾಫ್ ಇದ್ದರೆ ಬೇಗ ಕಡಿಮೆ ಆಗುತ್ತೆ. ಸೊ ನಾನು ನನ್ನ ಪಾಪುಗೂ ಸಹ ಇದನ್ನು ಕೊಡ್ತೀನಿ. ಹೆಲ್ತಿಗೆ ತುಂಬ ಒಳ್ಳೆಯದು, ಏನೂ ಎಫೆಕ್ಟ್ ಆಗಲ್ಲ. ಯಾವಾಗಲೂ ಕಾಫಿ ಟೀ ಮಾಡ್ಕೊಳ್ಳೋದ್ರ ಬದಲು ಆಗಾಗ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೆ ಕೂಡ ಒಳ್ಳೆಯದು. ನಂತರ ನಾನು ಇವತ್ತು ತಿಂಡಿಗೆ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟು ಮತ್ತು ಕೇಸರಿ ಭಾತನ್ನು ಮಾಡ್ಕೊಂಡಿದ್ದೆ. ಸೊ ತಿಂಡಿ ಎಲ್ಲ ಮುಗಿಸ್ಬಿಟ್ಟು ನಾವು ಮಿಡ್ ನೈಟು ಕೇಕ್ನ ಕಟ್ ಮಾಡಲಿಲ್ಲ. ಮಿಡ್ ನೈಟು ಪಾಪು ಮಲಗಿದ್ನಲ್ವ, ಹಾಗಾಗಿ ನಾವೇ ಏನು ಕಟ್ ಮಾಡೋದು ಅಂತ ಹೇಳಿ ಸುಮ್ಮನಾದ್ವಿ. ಬೆಳಗ್ಗೆ ಪಾಪು ಎದ್ಮೇಲೆ ತಿಂಡಿನೆಲ್ಲ ಮುಗಿಸ್ಬಿಟ್ಟು ಕೇಕ್ ಕಟ್ಟೆಲ್ಲ ಆಯಿತು. ಸಿಂಪಲ್ಲಾಗಿಯೇ ನಾವೇ ಮೂರು ಜನ ಸುಮ್ಮನೆ ಹಾಗೆ ನಾನೇ ಮಾಡಿರುವಂತಹ ಕೇಕ್ ಇದು. ನೀವು ಹೊಸ ವೀವರ್ ಆಗಿದ್ದರೆ ನನ್ನ ಲಾಸ್ಟ್ ವಿಡಿಯೋನ ಒಂದು ಸಲ ಚೆಕ್ ಮಾಡಿ, ನಾನು ಯಾವ ರೀತಿಯಾಗಿ ಕೇಕ್ ಮಾಡಿಕೊಂಡೆ ಅನ್ನೋದನ್ನು ಆ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಸೊ ಹೀಗಿತ್ತು ನಮ್ಮ ನ್ಯೂ ಇಯರ್ ಸೆಲೆಬ್ರೇಷನ್.
ಹಲೋ, ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈಗ ಬೆಳಗ್ಗೆ ಕಾಫಿ, ಟೀ, ತಿಂಡಿ ಎಲ್ಲ ಮುಗೀತು. ಸೊ ಮಧ್ಯಾಹ್ನಕ್ಕೆ ಅಡುಗೆನ ಮಾಡ್ಕೊಳ್ಬೇಕು. ಇವತ್ತು ಜನವರಿ ಫಸ್ಟು ನ್ಯೂ ಇಯರ್ ಅಲ್ವಾ, ಏನಾದರೂ ನಾನ್ ವೆಜ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಇನ್ನು ಮಧ್ಯಾಹ್ನದ ಊಟಕ್ಕಲ್ವ, ನಿಧಾನಕ್ಕೆ ಮಾಡಿಕೊಂಡ್ರೆ ಆಯಿತು. ನಿಮಗೆಲ್ಲ ನ್ಯೂ ಇಯರ್ ವಿಶಸ್ನ ತಿಳಿಸ್ಬಿಡೋಣ ಅಂತ ಹೇಳಿ ಬಂದಿದ್ದೀನಿ. ಸೊ ಇವತ್ತು ಜನವರಿ ಫಸ್ಟು. ನಿನ್ನೆ ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಗೆ ವಿದಾಯ ಹೇಳಿದ್ದೀವಿ. ಇವತ್ತು ಎರಡು ಸಾವಿರದ ಇಪ್ಪತ್ತೈದನ್ನ ಕೇಕ್ ಕಟಿಂಗ್ ಮೂಲಕ ನಾವು ಸ್ವಾಗತಿಸ್ತಾ ಇದ್ದೀವಿ. ಹಾಗೆ ನೋಡೋಕ್ಕೋದ್ರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇನ್ನೂ ಮೊನ್ನೆ ಮೊನ್ನೆ ಇನ್ನು ನಾವು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ದಾಗಿದೆ. ನೋಡಿದ್ರೆ ಒಂದು ವರ್ಷ ಆಗೋಗಿದೆ. ಹೇಗೆ ಹೋಯ್ತು ಈ ವರ್ಷ, ಹೇಗೆ ಕಳೀತು ಅನ್ನೋದೇ ಗೊತ್ತಾಗಲಿಲ್ಲ.
ಹಿಂದಿನ
ವರ್ಷದಲ್ಲಿ ಆದಂಥ ನೋವು, ಬಂದಿರುವಂತಹ ಸಂಕಷ್ಟ, ನಾವು ಮಾಡಿರುವಂತಹ ತಪ್ಪು, ಇದನ್ನೆಲ್ಲ ಮರೆತು ಅದರಿಂದ ಬುದ್ಧಿನ ಕಲ್ತ್ಕೊಂಡು ಒಂದೊಳ್ಳೆ ಪಾಠನ ಕಲ್ತ್ಕೊಂಡು ನಾವೀಗ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಹೊಸ ಹುರುಪಿನಿಂದ ಹೊಸ ಹೆಜ್ಜೆನ ಇಡೋಣ.
ಸೊ ಏನು
ಜನವರಿ ಒಂದು ಬರೀ ಕ್ಯಾಲೆಂಡರ್ನ ತಿರುವಾಕುವಂತಹ ದಿನ ಅಲ್ಲ, ಅದಕ್ಕೆ ಅದರದ್ದೇ ಆದಂಥ ಮಹತ್ವ ಇರುತ್ತೆ. ಸೊ ನಾವು ನಮ್ಮ ಬರ್ತಡೇನ ಹೇಗೆ ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡ್ತೀವೋ ವರ್ಷದ ಮೊದಲನೇ ದಿನ ಕೂಡ ಹಾಗೇ ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಅಂದರೆ ನಮ್ಮದು ಹೊಸ ವರ್ಷ ಬಂದುಬಿಟ್ಟು ಯುಗಾದಿಗೇನೆ. ಆಗ ಇನ್ನೂ ಚೆನ್ನಾಗಿ ಈ ನ್ಯೂ ಇಯರ್ನ ಹೇಗೆ ಸೆಲೆಬ್ರೇಟ್ ಮಾಡಿರ್ತೀವೋ ಅದ್ರ ಡಬಲ್ ತ್ರಿಬಲ್ ಆಗಿ ಯುಗಾದಿ ಹಬ್ಬನ ನಾವು ಸಂಭ್ರಮದಿಂದ ಮಾಡ್ತೀವಿ. ಆದರೆ ಇದು ಕೂಡ ಮೊದಲನೇ ದಿನ, ವರ್ಷದ ಮೊದಲನೇ ದಿನ ಆಗಿರೋದ್ರಿಂದ ಸ್ಪೆಷಲ್ ಆಗೇ ಇರುತ್ತೆ. ಸಿಂಪಲ್ಲಾಗಿ ನಮ್ಮ ಮನೆಯಲ್ಲಿ ಸಿಂಪಲ್ಲಾಗಿ ಒಂದು ಕೇಕ್ ಕಟ್ಟಿಂಗ್ನ ಮಾಡಿಕೊಂಡು ನಾನ್ ವೆಜ್ ಏನಾದರೂ ಮಾಡಿಕೊಂಡು ತಿನ್ಕೊಂಡು ಎಂಜಾಯ್ ಮಾಡ್ತೀವಿ ಅಷ್ಟೇನೆ. ಯುಗಾದಿ ಹಬ್ಬದಲ್ಲಿ ಇನ್ನೂ ಜೋರಾಗಿಯೇ ನಾವು ಸೆಲೆಬ್ರೇಟ್ನ ಮಾಡ್ಕೊಳ್ತೀವಿ. ನಾನು ಕೂಡ ಈ ವರ್ಷ ಒಂದು ಹೊಸ ಹುರುಪು, ಒಂದು ಹೊಸ ಚೈತನ್ಯ, ಒಂದು ಗುರಿನ ಸಾಧಿಸಬೇಕು, ಈ ವರ್ಷ ನಾನು ಈ ಸಾಧನೆನ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಆ ದೇವರ ಹತ್ರ ಪ್ರಾರ್ಥನೆನ ಮಾಡಿಕೊಂಡು ಈ ಹೊಸ ವರ್ಷದ ಮೊದಲನೇ ದಿನನ ಪ್ರಾರಂಭ ಮಾಡ್ಕೊಳ್ತಾ ಇದ್ದೀನಿ.
ನಾವು
ಸೊ ಈ ವರ್ಷ ನಿಮ್ಮ ಜೀವನದಲ್ಲಿ ಹೊಸ ಹುರುಪು, ಚೈತನ್ಯ, ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿನ ತರಲಿ ಅಂತ ಹೇಳಿ ನಾನು ದೇವರ ಹತ್ರ ಬೇಡ್ಕೊಳ್ತೀನಿ. ಹಾಗೆಯೇ ಈ ಜೀವನ ಪೂರ್ತಿ ನೀವು ಖುಷಿ ಖುಷಿಯಾಗಿ ಇರಲಿ ಅಂತ ಆಶಿಸ್ತೀನಿ. ಸೊ ನನಗೂ ಕೂಡ ನೀವು ವಿಶಸ್ನ ಕಮೆಂಟ್ ಮೂಲಕ ತಿಳಿಸಿ. ನಿಮಗೂ ಹಾಗೂ ನಿಮ್ಮ ಕುಟುಂಬದ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ಕೊನೆಯ ತನಕ ನೋಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ಬೆಳಗ್ಗೆ ತಿಂಡಿನೆಲ್ಲ ಮುಗಿಸ್ಕೊಂಡೆ, ನಿಮಗೆ ವಿಶಸ್ ತಿಳಿಸೋಣ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಮಾಡಿಕೊಂಡೆ. ಹಾಗೆ ಇವಾಗ ಆಲ್ರೆಡಿ ಮಧ್ಯಾಹ್ನದ ಊಟದ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇವಾಗ chicken ತಗೊಂಬಂದಿದ್ದಾರೆ ನನ್ನ ಹಸ್ಬೆಂಡು. ಈಗ ನಾನು ಅದನ್ನು chicken ಗ್ರೇವಿನ ಮಾಡಿಕೊಂಡು ರೋಟಿ ತರಿಸೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. chicken gravy ಅಂದರೆ ನಾನು tomato ಚಿಕನ್ನ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ರೆಸಿಪಿ ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ, ಅದು ಹೇಗೆ ಅಂತ ನಿಮಗೂ ತೋರಿಸ್ಕೊಡ್ತೀನಿ.
ಇಲ್ಲಿ ನಾನು ಎರಡು ಕೆ ಜಿ ಚಿಕನ್ನ ತಗೊಂಡಿದ್ದೀನಿ. ಅದಕ್ಕೆ ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಎರಡು ಸ್ಪೂನ್ ಉಪ್ಪನ್ನ, ಟೇಬಲ್ ಸಾಲ್ಟನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಎರಡು ಪ್ಯಾಕೆಟು ತೇಜು chicken ಮಸಾಲ ಫ್ರೈದು ಹಾಕ್ಕೊಂಡಿದ್ದೀನಿ. ನಂತರ ಒಂದು ಕಾಲು ಲೀಟರ್ ಮೊಸರನ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಗರಂ ಮಸಾಲನೂ ಸಹ ಹಾಕಿದ್ದೀನಿ, ಆದರೆ ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದ್ದೆ. ನೀವು ಗರಂ ಮಸಾಲನ ಹಾಕ್ಕೊಳ್ಳಿ, ಬೇಕು ಅಂದರೆ ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊಳ್ಬೋದು. ಒಂದು ಕಾಲು ಲೀಟರ್ ಮೊಸರನ್ನ ಹಾಕಿ ನಾನು ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ಒಂದು ಇಪ್ಪತ್ತು ನಿಮಿಷ ಇದನ್ನು ಮ್ಯಾರಿನೇಟ್ ಆಗೋದಕ್ಕೆ ಬಿಡ್ತೀನಿ. ಟೈಮ್ ಇದ್ದರೆ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ ಟೇಸ್ಟು. ಟೈಮ್ ಇಲ್ಲ ಅಂತ ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಬಿಡ್ತಾಯಿದ್ದೀನಿ. ಸೊ ಇಲ್ಲಿ ನಾನು ಒಂದು ಕೆ ಜಿ tomato ಹಣ್ಣನ್ನು ಚೆನ್ನಾಗಿ ಚಿಕ್ಕ ಚಿಕ್ಕದಾಗೆ ಹೆಚ್ಕೊಂಡಿದ್ದೀನಿ. ಆರು ಹಸಿಮೆಣಸಿನ್ಕಾಯಿ, ಏಳರಿಂದ ಎಂಟು ಈರುಳ್ಳಿನ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಇದಕ್ಕೆ ನಾನು ಒಂದು ಹಿಡಿ ಪುದೀನ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೀನಿ. ನಂತರ ಈಗ ನಾನು ಒಂದು ಪಾತ್ರೆಗೆ ಒಂದು ಕಾಫಿ ಲೋಟದಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಒಂದು ಎರಡರಿಂದ ಮೂರು ಸ್ಪೂನ್ ತುಪ್ಪನ ಸಹ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಪಲಾವ್ ಎಲೆ, ಚಕ್ರ ಮೊಗ್ಗು ಎಲ್ಲನ ಹಾಕ್ಕೊಂಡು ಒಗ್ಗರಣೆನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿ ಮತ್ತು ಪುದೀನ ಸೊಪ್ಪನ್ನು ಸಹ ಹಾಕ್ಕೊಂಡು ಅದೆಲ್ಲನೂ ಒಂದೆರಡು ನಿಮಿಷ ಫ್ರೈ ಆದ ನಂತರ ನಾನು ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿನ ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ನನಗೆ ಟೈಮ್ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಕೆಂಪಗಾಗೋವರೆಗೂ ಅಷ್ಟೇ ನಾನು ಫ್ರೈ ಮಾಡಿಕೊಂಡೆ. ಇದು ತುಂಬ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಥರ ಆಗಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಈರುಳ್ಳಿ ಟೇಸ್ಟು. ಈರುಳ್ಳಿ ಎಲ್ಲ ಬಾಡಿಸ್ಕೊಂಡಿದ ನಂತರ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರೆಡಿ ಮಾಡಿಕೊಂಡಿದ್ದೆ. ಅದನ್ನು ಸಹ ಒಂದು ಎರಡು ನಿಮಿಷ ಅದ್ರದ್ದು ಹಸಿ ಸ್ಮೆಲ್ ಹೋಗುವವರೆಗೂ ಒಂದೆರಡು ನಿಮಿಷ ಹಾಗೆ ಬಾಡಿಸ್ಕೊಳ್ತೀನಿ. ನಂತರ ನಾನು ಹೆಚ್ಚಿಟ್ಕೊಂಡಿರುವಂತಹ ಅಷ್ಟು tomato ನ ಇದಕ್ಕೆ ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಫುಲ್ಲು ಸ್ಮ್ಯಾಶ್ ಥರ ಆಗಬೇಕು, ಆವಾಗ ಚೆನ್ನಾಗಿರುತ್ತೆ ಟೇಸ್ಟು. ಇದು tomato chicken ಆಗಿರೋದ್ರಿಂದ ಸ್ವಲ್ಪ tomato ನ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಈಗ ಕಲಸಿಟ್ಟಿರುವಂತಹ ಚಿಕನ್ನ ಒಂದು ಮೂವತ್ತು ನಿಮಿಷ ಅಂತೂ ಆಯಿತು. ಈಗ ನಾನು ಇದನ್ನು ಹಾಕ್ಕೊಂಡು ಒಂದು ಮೂವತ್ತು ನಿಮಿಷ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ತೀನಿ. ಆಗಲೇ ನಾನು ಉಪ್ಪನ್ನು ಕಡಿಮೆ ಹಾಕ್ಕೊಂಡಿದ್ದೆ, ನೀವು ಈಗ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಟೇಸ್ಟ್ ನೋಡಿಬಿಟ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ತುಂಬ ಉಪ್ಪು ಉಪ್ಪಾಗಿಬಿಡುತ್ತೆ. ಇದನ್ನೆಲ್ಲ ಚೆನ್ನಾಗಿ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಚೆನ್ನಾಗಿ ಬೇ ಬಾಯ್ಲ್ ಮಾಡ್ಕೊಳ್ತೀನಿ. ಕುಕ್ಕರಲ್ಲಿ ಹಾಕಿದ್ರೆ ಒಂದು ವಿಷಲ್ ಹೊಡೆಸಿದ್ರೆ ಸಾಕು. ಆದರೆ ನಾನಿಲ್ಲಿ ಕುಕ್ಕರ್ನ ಕುಕ್ಕರಲ್ಲಿ ಹಾಕಿಲ್ಲ, ಪಾತ್ರೆಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಚೆನ್ನಾಗಿ ಬೆಂದಿದೆ ಇವಾಗ.
ಅಷ್ಟೇ, ಇಷ್ಟು ಮಾಡಿದ್ರೆ ನಮ್ಮದು chicken ಗ್ರೇವಿ ರೆಡಿ ಆಯಿತು. ಇದಕ್ಕೆ ನಾನು ರೋಟಿನ ತರಿಸ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತು ಟೇಸ್ಟು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. Thank you all. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.